ಕೆಲವೊಂದು ಸರ್ತಿ ಗೊತ್ತಿಜ್ಜಂದ್ ನಾವು ಎಂಕ್ಲೆಗ್ ಹೆಲ್ಪ್ ಮಲ್ತೆರ್ ಪಂಡುದು. ಇಂಚ ಇಂಚ ಮಲ್ಪೊಡು ಯೂಟ್ಯೂಬುಡು ಪಂಡ ಯೂಟ್ಯೂಬ್ ಡೈರೆಕ್ಟ್ ಅದು ಒವ್ಲ ಪನರ ಇಜ್ಜಿ, ಲೈವ್ ಡಾಡ್ ಆ ವಿಷಯ ಎಲ್ಲ ಪನರ ಇಜ್ಜಿ. ಅಕ್ಲು ಇನ್ಸ್ಟಾಗ್ರಾಮ್ ನಂಬರ್ ಕೊರ್ದು ಅವ್ಲು ಪೂರ ಪಂಡೆರ್ ಯೂಟ್ಯೂಬ್ ಬಗ್ಗೆ ಒಂತೆ ಒಂತೆ ಮಾಹಿತಿ ಕೊರ್ತೆರ್. ಮಸ್ತ್ ಜನ ಅಕ್ಕನಕ್ಲು ಅಣ್ಣನಕ್ಲು ಮಾಹಿತಿ ಕೊರ್ತೆರ್. ಮಸ್ತ್ ಹೆಲ್ಪ್ ಮಲ್ದೆರ್. ಹೆಲ್ಪ್ ಮಲ್ದ್ನಕ್ಲೆ ನಮ್ಮ ಲೈಫ್ ಲಾಂಗ್ ಮರಪರಿಜ್ಜಿ. ಪಂಡ ಫಸ್ಟ್ ಯೂಟ್ಯೂಬ್ ಮಲ್ಪ ನಮಕ್ಲ ಗೊತ್ತಿಪ್ಪು ಜತೆ ಐತ ಬಗ್ಗೆ ದಾದ ಅಂದ್ ಎಡಿಟ್ ಮಲ್ಪುನಟಾಡ್ ಪ್ರತಿಯೊಂಜಿ ವಿಷಯ ಎಲ್ಲ ಅಕ್ಲು ಎಂಕ್ಲೆಗ್ ಮಸ್ತ್ ಹೆಲ್ಪ್ ಮಲ್ದೆರ್. ಅವು ಲೈಫ್ ಲಾಂಗ್ ಮರಪುಜಾನ ಹೆಲ್ಪ್ ಮಲ್ದಿನಕ್ಲೆನ್ ಯೂಟ್ಯೂಬ್ ಬಗ್ಗೆ. ಕಿತ್ತೆಲ ಎಂಕ್ಲೆಗ್ ಗೊತ್ತಿಜ್ಜಂಡ ಅಕ್ಲೆಡ ಕೇಂಡ ಎಂಕ್ಲೆಗ್ ಪನ್ಪೆರ್, ಎಂಕ್ಲೆ ಎಂಚಿನೆಲ್ಲ ಪ್ರಾಬ್ಲಮ್ ಇತ್ತುಂಡ ಕರೆಕ್ಟ್ ಮಲ್ತೊಂಪೊಲಿ, ಇಂಚ ಇಂಚ ಮಲ್ಪುಲೆ ಅಂದ್ ಪೂರ ಪಂದ್ ಕೊರ್ಪೆರ್ ಅತೆ. ಅವು ಖುಷಿ ಆಪುಂಡು ಎಂಕ್. ನಮಸ್ತೆ ಗೈಸ್, ಉಡಲ್ ದಿಂಜಿನ ಸೊಲ್ಮೆಲು ಮಾತೆರೆಗ್ಲ.
ದಾದ ವಿಷಯ ಅನಿತಾ?
ಯಾನ್ ಯೂಟ್ಯೂಬ್ ಮಲ್ತದು ಒಂಜಿ ವರ್ಷ ಕಂಪ್ಲೀಟ್ ಆಂಡ್ ಇನಿಕ್.
ಇನಿಕ್ ಫೆಬ್ರವರಿ 6.
ಒಂಜಿ ವರ್ಷ.
ಇನಿಕ್ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಲ್ತದ 1 ಇಯರ್ ಕಂಪ್ಲೀಟ್ ಆಂಡತ. ಓಕೆ.
ಫಸ್ಟ್ ಯಾನ್ ಹೂವು ಶಾರ್ಟ್ ಪಾಡ್ದನ ವಿಡಿಯೋ ಪಾಡ್ದನ ಇರೆ ನೆನಪು ಇಪ್ಪೊಡು.
ಫಸ್ಟ್ ವಿಡಿಯೋ ಪಾಡ್ದನ್, ಫಸ್ಟ್ ಶಾರ್ಟ್ ಪಾಡ್ದನ ವಿಡಿಯೋ ಪಾಡ್ದನ?
ಅಂದ ಅಂದ್ ಶಾರ್ಟ್ ಪಾಡ್ದನ ಮಡಲ್ದೊಂಜಿ ಗುಲಾಬಿದ ಮಲ್ದಿನಿ. ಅವೊಂಜಿ ನೆನಪುಗೋಸ್ಕರ.
ಅವು ಶಾರ್ಟ್ ಫಸ್ಟ್. ಅಂಚ ಬೊಕ ಒಂಜಿ ವರ್ಷಡ್ ಯೂಟ್ಯೂಬ್ ದ ಬಗ್ಗೆ ದಾದ ಪೂರ ಗೊತ್ತಾಂಡ್ ವಿಷಯ?
ಯೂಟ್ಯೂಬ್ ಬಗ್ಗೆ ಮಸ್ತ್ ಗೊತ್ತಾಂಡ್ ಎಂಕ್ಲೆಗ್. ಕೆಲವೊಂದು ಸರ್ತಿ ಗೊತ್ತಿಜ್ಜಂದ್ ನಾವು ಎಂಕ್ಲೆಗ್ ಹೆಲ್ಪ್ ಮಲ್ತೆರ್ ಪಂಡುದು. ಇಂಚ ಇಂಚ ಮಲ್ಪೊಡು ಯೂಟ್ಯೂಬುಡು ಪಂಡ ಯೂಟ್ಯೂಬ್ ಡೈರೆಕ್ಟ್ ಅದು ಒವ್ಲ ಪನರ ಇಜ್ಜಿ, ಲೈವ್ ಡಾಡ್ ಆ ವಿಷಯ ಎಲ್ಲ ಪನರ ಇಜ್ಜಿ. ಅಕ್ಲು ಇನ್ಸ್ಟಾಗ್ರಾಮ್ ನಂಬರ್ ಕೊರ್ದು ಅವ್ಲು ಪೂರ ಪಂಡೆರ್ ಯೂಟ್ಯೂಬ್ ಬಗ್ಗೆ ಒಂತೆ ಒಂತೆ ಮಾಹಿತಿ ಕೊರ್ತೆರ್. ಮಸ್ತ್ ಜನ ಅಕ್ಕನಕ್ಲು ಅಣ್ಣನಕ್ಲು ಮಾಹಿತಿ ಕೊರ್ತೆರ್. ಮಸ್ತ್ ಹೆಲ್ಪ್ ಮಲ್ದೆರ್. ಹೆಲ್ಪ್ ಮಲ್ದ್ನಕ್ಲೆ ನಮ್ಮ ಲೈಫ್ ಲಾಂಗ್ ಮರಪರಿಜ್ಜಿ. ಪಂಡ ಫಸ್ಟ್ ಯೂಟ್ಯೂಬ್ ಮಲ್ಪ ನಮಕ್ಲ ಗೊತ್ತಿಪ್ಪು ಜತೆ ಐತ ಬಗ್ಗೆ ದಾದ ಅಂದ್ ಎಡಿಟ್ ಮಲ್ಪುನಟಾಡ್ ಪ್ರತಿಯೊಂಜಿ ವಿಷಯ ಎಲ್ಲ ಅಕ್ಲು ಎಂಕ್ಲೆಗ್ ಮಸ್ತ್ ಹೆಲ್ಪ್ ಮಲ್ದೆರ್. ಅವು ಲೈಫ್ ಲಾಂಗ್ ಮರಪುಜಾನ ಹೆಲ್ಪ್ ಮಲ್ದಿನಕ್ಲೆನ್ ಯೂಟ್ಯೂಬ್ ಬಗ್ಗೆ. ಕಿತ್ತೆಲ ಎಂಕ್ಲೆಗ್ ಗೊತ್ತಿಜ್ಜಂಡ ಅಕ್ಲೆಡ ಕೇಂಡ ಎಂಕ್ಲೆಗ್ ಪನ್ಪೆರ್, ಎಂಕ್ಲೆ ಎಂಚಿನೆಲ್ಲ ಪ್ರಾಬ್ಲಮ್ ಇತ್ತುಂಡ ಕರೆಕ್ಟ್ ಮಲ್ತೊಂಪೊಲಿ, ಇಂಚ ಇಂಚ ಮಲ್ಪುಲೆ ಅಂದ್ ಪೂರ ಪಂದ್ ಕೊರ್ಪೆರ್ ಅತೆ. ಅವು ಖುಷಿ ಆಪುಂಡು ಎಂಕ್. ಒಂಜಿ ಯೂಟ್ಯೂಬ್ ಮಲ್ತ್ ಬೊಕ ಒಂಜಿ ಫ್ಯಾಮಿಲಿ ಲೆಕ್ಕ ಆತುಂಡು. ಫ್ಯಾಮಿಲಿ ಪಂಡ ನಮ್ಮ ಒಂಜಿ ಕಷ್ಟ ಉಂಡು ಅಕ್ಲೆಡ ಕೇರ್ನ ದಾದ ಉಂಡು ಅಂದ್. ಐಕ್ ಒಂಜಿ ನಮಕ್ ಪನ್ಪೆರ್ ಇಂಚ ಇಂಚ ಮಲ್ಪುಲೆ ಕರೆಕ್ಟ್ ಆಪ್ ಪನ್ಪೆರ್. ಅವು ಒಂಜಿ ಮಸ್ತ್ ಖುಷಿ ಆಪುಂಡು ಎಂಕ್. ಇತ್ತೆ ಇತ್ತೆಗ್ಲ ಅತೆ ಎಂಕ್ಲ ಒಂಚೂರು ಮಿಸ್ಟೇಕ್ ಆಂಡಲ ಕೇನುವ ಎಂಕ್ಲೆಡ. ನಮ್ಮ ಯೂಟ್ಯೂಬ್ ಮಲ್ತಿವಾಗ ಏತ್ ಕಲ್ತುಂಡಲ ಕಲ್ತದ ಅದು ಇಪ್ಪುಜಿತ್ತು. ಒಂಜಿ ವರ್ಷ ಆಡ್ 2 ವರ್ಷ ಆಡ್ ಅಂಚ ಪನ್ನಿ.
ಅಂಚ ಕೆಲವು ವಿಷಯ ಗೊತ್ತಾಂತಿನ ವಿಷಯ ಪೂರ ಕೆಲವು ಬೇತಾಕಲ್ಡ ಕೇಂದ್ ಪೂರ ವಿಷಯ ಪೂರ ಗೊತ್ತಾಂಡ್. ಫಸ್ಟ್ಗೆ ದಾಲ ಗೊತ್ತಿತ್ತು ಯೂಟ್ಯೂಬ್ ಬಗ್ಗೆ ದಾಲ ಗೊತ್ತಿತ್ತು.
ದಾಲ ಗೊತ್ತಿತ್ತುಜಿ.
ವಿಡಿಯೋ ಒಂಜಿ ಎಂಚನಂಜಿ ಅಪ್ಲೋಡ್ ಮಲ್ತ್ ಪಾಡೆ ಒಟ್ಟಾರೆ ಅವು ಎಡಿಟ್ ಲೇಜಿ ದಾಲ.
ಎಡಿಟ್ ಇಜ್ಜಿ.
ಅತ್ ಎಡಿಟ್ ಇತ್ತೆಲ್ಲ ದಾಲ ಆತಂಜಿ ದಾಲ ಎಂಕ್ಲೆಗ್ ಬರ್ಪುಜಿ.
ಎಡಿಟರ್.
ಎಡಿಟ್ ದಾಲ ಆತ್ ಬರ್ಪುಜಿ. ಒಂಜಿ ಸಿಂಪಲ್ ಆದ್ ಐಟ್ ಒಯ್ನ ಕಟ್ ಮಲ್ಪರ ಇತ್ತುಂಡ ಸೇರ್ಪವರ ಇತ್ತುಂಡ ಅವು ಪೂರ ಮಲ್ತ್ ಮಲ್ಪುನು. ಇತ್ತೆಲ್ಲ ಆತ್ ಮಲ್ಲ ದಾಲ ಗೊತ್ತುಜ್ಜಿ.
ಅಣ್ಣ ಒಂಜಿ ತಕ್ಕ ಮಟ್ಟಿಗೆ.
ಒಂಜಿ ತಕ್ಕ ಮಟ್ಟಿಗೆ ಒಂಜಿ ಎಡಿಟ್ ಮಲ್ತ್ ಪಾಡ್ಬ ಪಂಡ ಸ್ಟಾರ್ಟಿಂಗ್ VN app edit ಮಲ್ತೊಂದಿತ್ತ.
ಆವೊಲಿ.
First starting edit ಮಲ್ಪೆದುಜಿ, direct ಪಾಡುದು. ಐಡ್ದಕ್ VN app ಮಲ್ತ. ಐಡ್ದಕ್ ಇನ್ಶಾಟ್ ಆಪ್ ತುಯ್ಯ ಅಂಡ ಐಟ್ ಎಂಚ ಅಂದ್ ಪೂರ ಗೊತ್ತಾಯ್ಜಿ.
ಮ್ಯೂಸಿಕ್ ಪಾಟ ಗೊತ್ತಿತ್ತು ಜರಿಗೆ ಫಸ್ಟಿಗೆ.
ಐಡ್ದಕ್ VN app ಇನ್ಶಾಟ್ ಮಲ್ತ. ಇತ್ತೆ ಇನ್ಶಾಟ್ ಎಡಿಟ್ ಮಲ್ಪುನಿ ಅಂಚ. ಬೊಕ್ಕ ಇತ್ತೆ ಏತ್ ಜನ ಪೂರ ಸಪೋರ್ಟ್ ಉಲ್ಲೆರ್?
ಸಪೋರ್ಟ್ ಮಸ್ತ್ ಜನ ಇಪ್ಪೇರು. ಕೆಲವೊಂದು ಸತಿ ಅಕ್ಲ ಪ್ರಾಬ್ಲಮ್ ಇಪ್ಪುನತೆ, ಅಂಚ ಅವರ ಸಪೋರ್ಟ್ ಮಲ್ಪರ ಬರ್ಪುಜೆರ್. ವೀಡಿಯೋ ತೂಪೇರು, ಸಪೋರ್ಟ್ ಮಲ್ಪೇರು. ಸಪೋರ್ಟ್ ಮಲ್ಪನಾಗ್ಲಿ ಮರಪುಜಾನೆ ಏಪೊಗುಲ. ಬೊಕ್ಕ ಇತ್ತೆ ಗುರ್ತದಿದ್ದೆ ನಾನೊಂಜಿ ಪಾತೆರುವೆರ್ ಮುರಣ್ಲತೆ ಹತ್ತು ಪೊದಿತ್ತ ಆತ್ ರಸ್ತ್ ಜನಟ್ಲ ಬತ್ತು ಪಾತೆರಿರತೆ. ಅವು ಮಸ್ತ್ ಖುಷಿ ಆಂಡ್ ಎಂಕ್. ಯೂಟ್ಯೂಬ್ ಮಲ್ತಿ ಬೊಕ್ಕ ಯೂಟ್ಯೂಬ್ ಮಲ್ಪರ ನಮ್ಮನೆ ಏರ್ ಏರ್ಲ ಎನ್ಪುಜೆರ್ ಪಂಡ ಗುರ್ತನ ಇಪ್ಪುಜಿ. ಏರ್ ಏರದನ್ನ ಯಾನ್ ಏರ ಬೇತಗ್ಲಿ ಏರದನ್ನ ಅಂಚೆನ್ನಿ ಬರತ. ಅಂಚ ಖುಷಿ ಆಪುಂಡು ಎಂಕ್ ಇತ್ತೆ. ಒಂಜಿ ಲೈವ್ ಮಲ್ಪಡಲ್ಲ, ಒಂಜಿ ಎಂಕ್ಲೆ ಟೈಮ್ ದೀದ್ ಒಂಜಿ ಲೈವ್ ಗಂದೇ ಟೈಮ್ ದೀಪ ಬೇತೆನೆ ಸಪ್ರೇಟ್. ಇತ್ತೆ ಗೊತ್ತುಂಡದ ಬಾಲ್ ಜೋಕ್ಲು ಪೂರ ಇತ್ತುಂಡ ಜೋಕ್ಲೊಟ್ಟಿಗೆ ಟೈಮ್ ಪೋಪುಂಡು. ಅಂಡಲ ಒಂಜಿ ನಮ್ಮ ಟೆನ್ಷನ್ ಇತ್ತು ಒಂಜಿ ಶೇರ್ ಮಲ್ತುಂಟ ಒಂಜಿ ಪಾತ್ರೆ ಪತ್ತನಗ ಟೆನ್ಷನ್ ಪೋಪುಂಡು. ಬೊಕ್ಕೊಂಜಿ ವಿಷಯ ಪನೋಡೆ ಯಾನ್ ದಾದ ಗೊತ್ತುಂಡ ಈರ್ನ ಬಗ್ಗೆ. ಮತ್ತೆ ಕೆಲ ಹೆಚ್ಚಿನಗ್ಲೆ ಗೊತ್ತಿಪ್ಪುಜಿ, ಈರ್ ಕೆಲಸ ಬೋದ್ ಬತ್ತದ ಲೈವ್ ಮಲ್ಪುನಲ ಆತು ಸುಲಭ ಬೆಲೆ ಅತ್ತು. ಪಂಡ ಎಂಕ್ಲೆ ನೆಟ್ವರ್ಕ್ ಇಪ್ಪುಜಿ. ಒಂಜಿ ವಿಷಯ ಆತು ಪೊರ್ತು ಉಂತೊಡುದು ಒರ್ಮ ಗಂಟೆ ಮಲ್ಪುಂಡ 10 ಗಂಟೆ ಉಂಟು ಉಂತುದೇ ಅಲ್ಪ ಉಂತೊಂದೇ ಲೈವ್ ಮಲ್ಪುಡಂಡ ಒಂಜಿ ಮಸ್ತ್ ಪೊರ್ತು ಉಂತಾರ್ಲ ಆಪುಜಿ. ಕಾರ್ ಬೇನೆ, ಕೈ ಬೇನೆ, ಬೆರಿ ಬೇನೆ ಪೂರ ಸ್ಟಾರ್ಟ್ ಆಪುಂಡು. ಪಂಡ ಬೇಲೆ ಪೋಪರು, ಬೇಲೆ ಬತ್ತದು ಆತು ಬೆಲ ಅನ್ಪಡತ. ಅವೊಂಜಿ ಮಸ್ತ್ ಖುಷಿ ಆಪುಂಡು. ಎಡಿಟ್ ಮನ್ಪುಲ ಅಂಚನೆ ಪೂರ ಎಡಿಟ್ ಮಲ್ಪುನ ಈರೆ ಮಸ್ತ್ ಪೊರ್ತಾಪುಂಡು. ಎಡಿಟ್ ಆದ್ ಲೈವ್ ಆದ್ ಕೆಲಕ್ಲೆಗ್ ಗೊತ್ತಿಪ್ಪುಜಿ. ಪಂಡ ಆನಿಗಾನಿ ವೀಡಿಯೋ ಮಲ್ತ್ ಪಾಡುವೆರ್ ಇಪ್ಪುವೆರ್ ಕೆಲ ಜನ. ಕೆಲವೊಂದು ಸರ್ತಿ ಆನಿಗಾನಿ ವೀಡಿಯೋ ಮಲ್ತ್ ಪಾಡುವ ಟೈಮ್ ಇತ್ತುಂಡ, ಎಮರ್ಜೆನ್ಸಿ ಆಂಡ. ಇಜ್ಜಿಂಡ ಬಯ್ಯಡ್ ಎಡಿಟ್ ಮಲ್ಪೊಡು ಕುಡ ಲೈವ್ ಮಲ್ಪೊಡು ಅಂತಿಂತ 11 ಗಂಟೆ 12 ಗಂಟೆ ಆಪುಂಡು. ಆರು ಒಂಜಿ ಗಾದೆ ಉಂಡತೆ, ಕಂಡನಿ ಜಾಬ್ ಮಲ್ಪುನ ಬುಡೆದಿ ಸಪೋರ್ಟ್ ಮಲ್ಪೊಡುಗೆ, ಬುಡೆದಿ ಜಾಬ್ ಮಲ್ಪುನ ಕಂಡನಿ ಸಪೋರ್ಟ್. ಅಂಚ ಫುಲ್ ಸಪೋರ್ಟ್ ಮಲ್ದರ್ ಈರ್.
ಮಸ್ತ್ ಖುಷಿ ಆಪುಂಡು. ಪಂಡ ಇಂಚನೆ ಬೋಡು ಬೊಕ್ಕೊರೆಗ್ಲ ಇತ್ತೆ ಬೊಕ್ಕೊರೆಗ್ಲ ಇತ್ತೆ ಯೂಟ್ಯೂಬ್ ಮಲ್ಪುನಕ್ಲೆಗ್ ಅಂಚನೆ ಇಲ್ಲದಕ್ಲೆ ಹೆಲ್ಪ್ ಮಲ್ತನೆ ಮಸ್ತ್ ಅಕ್ಲೆಗ್ ಹೆಲ್ಪ್ ಆಪುಂಡು. ಎನ್ನ ಅನಿಸಿಕೆ. ಯೂಟ್ಯೂಬ್ ಮಲ್ತೆ ಬಗ್ಗೆ ಈತ್ ಬಗ್ಗೆ ಎಂಕ್ಲೆಗ್ಲ ಪನ್ಪುನಿತ್ತೆ ಕೆಲವೊಂದು ಸರ್ತಿ ಯೂಟ್ಯೂಬ್ ಪಂಡ ಆತು ಸುಲಭದ ಬೇಲೆ ಅತ್ತು, ಮಸ್ತ್ ಬಂಗ ಉಂಡು. ಕೆಲವು ಜನ ಪನ್ಪೆರ್.
ಯೂಟ್ಯೂಬ್ ಪಂಡ ಕಂಪಲ್ಸರಿ ಯೂಟ್ಯೂಬ್ ದಾಲ ಒಂದು ಮಾನಿಟೈಸ್ ಆವಡಂಡ ಕಂಪಲ್ಸರಿ 1000 ಸಬ್ಸ್ಕ್ರೈಬರ್ಲ 4000 ವಾಚ್ ಅವರ್ ಕಂಪ್ಲೀಟ್ ಆವಡೆ.
ವಿಡಿಯೋ
4000 ವಾಚ್ ಅವರ್ ಕಂಪ್ಲೀಟ್ ಮಲ್ಪೊಡು ಪಂಡ ಅವು ಏತ್ ಸುಲಭದತ್ತು.
ಯೂಟ್ಯೂಬ್ ಪಂಡ ಸುಲಭ ಅತ್ತು.
ಎನ್ನುವೆರ್ ಕೆಲವು ವೀಡಿಯೋ ಪಾಡ್ಬೇರು, ಅಕ್ಲು ವೀಡಿಯೋ ಪಾಡ್ಬೇರು, ಅಕ್ಲೆ ದಾನೆ ಅಂಚೆ ಅಂಚೆ ಪನ್ಪೆರ್.
ಇತ್ತೆ ಎಂಕಲೆಗ್
ಅಂಡ ವಾಚ್ ಅವರ್ ಕಂಪ್ಲೀಟ್ ಮಲ್ಪೊಡಂಡ ಎಂಕಲ್ನ ವಾಚ್ ಅವರ್ ಕಂಪ್ಲೀಟ್ ಆತುಜಿ.
ಮಸ್ತ್ ಬಂಗ ಉಂಡು. ಅಂದ ಪಲ್ಲೆ ಪಂಡ ಒಂಜಿ ವರ್ಷ ಪಂಡ ವಾಚ್ ಅವರ್ ಕಂಪ್ಲೀಟ್ ಆತ್ನ ಏನ್ ದೀಪೆರ್. ಇಜ್ಜಿ ಒಂಜಿ ವರ್ಷ ಆಂಡಲ ಕಂಪ್ಲೀಟ್ ಆತುಜಿ.
ನಂದು ವಾಚ್ ಅವರ್ ಕಂಪ್ಲೀಟ್ ಆತುಜಿ.
ನಿಕ್ಲ್ನ ಪ್ರೋತ್ಸಾಹ ಇಂಚನೆ ಬೋಡು.
ಏರ್ ಪೂರ ಸಪೋರ್ಟ್ ಇತ್ತೆ ಮಸ್ತ್ ಜನ ಸಪೋರ್ಟ್ ಮಲ್ತೊಂದುಲ್ಲೆರ್. ನಿಕ್ಲೆನ ಸಪೋರ್ಟ್ ಇಂಚನೆ ಇಪ್ಪಾಡು, ನನ್ನಲ ನೆರ್ದ್ ಮಿತ್ತುಲೆ ಸಪೋರ್ಟ್ ಇಪ್ಪಾಡು. ಲೈವ್ಗುಲ ವೀಡಿಯೋದು ಲೈವ್ಗುಲ ಇತ್ತೆ ಜನ ಎಂಕ್ಲೆ ಅವು ಸಿಂಪಲ್ ಬರೊಂದುಲ್ಲೆರ್. ಬರ್ಪುನಗ್ಲೆ ಮಸ್ತ್ thanks. ಮಸ್ತ್ ಜನ ಕೆಲವು ಕಾತು ಕುಲ್ಲುದೆ ಬರ್ಪೆರ್, ನಿಕ್ಲೆನ ಲೈವ್ ಇಜ್ಜ ಲೈವ್ ಇಜ್ಜ ಕೇನ್ಬೆರ್.
ಬೊಕ್ಕ ಒಂಜಿ ಎಂಕ್ ಖುಷಿ ಆಪುನ ಏನ್ ಗೊತ್ತುಂಡೆ, ಎಂಕ್ಲ ಚಾನಲ್ ಇತ್ತ್ಂಡ ಕಡಿಮೆ ಬರ್ಪುನ ಯೂಟ್ಯೂಬ್ ಚಾನಲ್ ಇತ್ತ್ನಗ.
ಕೆಲವು ಬರ್ಪೆರ್.
ಕೆಲವು ಬರ್ಪೆರ್ ಒಂದೊಂದ್ ಸರ್ತಿ, ಕೆಲವೊಂದ್ ಸರ್ತಿ ಬರ್ಪುಜೆರ್. ಎಂಕ್ಲು ಫಸ್ಟ್ ಯಾನ್ ವಿಡಿಯೋ ಮಲ್ಪ್ ಲೈವ್ ಮಲ್ಪುನಗ ಜನ ಏತ್ ಇತ್ತೆರ್ ನವ್ಲೊಂಜಿ ಪನ್ಕ ನಾಲ್ ಜನ ಐನ್ ಜನ ಇಂಚ ಬರೋಂದು ಇತ್ತೆರ್. ಬೊಕ್ಕೊಂದ್ ಸರ್ತಿ ಒಂದೊಂದು ಜಾಸ್ತಿ ಜನ ಬರೋ ಶುರುವಾಯೆರ್. ಅದ್ ಜಾಸ್ತಿ ಪಂಡ ಎಂಕ್ಲ ನೆಟ್ವರ್ಕ್ ಇಜ್ಜತೆ ಅಂಚ ಇತ್ತೆ.
ಪಂಡ ಎಂಕ್ಲ ಲೈವ್ ಲ ಸರಿ ಕಟ್ಟ ಆಪುಜಿ.
ನೆಟ್ವರ್ಕ್
ನೆಟ್ವರ್ಕ್ ಪ್ರಾಬ್ಲಮ್, ಮಸ್ತ್ ನೆಟ್ವರ್ಕ್ ಪ್ರಾಬ್ಲಮ್.
ಅಂಚ.
ಈ ಒರ ಲೈವ್ 2 ನಿಮಿಷ 3 ನಿಮಿಷ ಲೈವ್ ಎಂಡ್ ಮಲ್ಪೊಡು ಆಪುಂಡು, ಆಪುಜಿ, ನೆಟ್ವರ್ಕ್ ಇಜ್ಜಿ.
ಕಟ್ ಆಪುಂಡು.
ಒರ ಒರ ನೆಟ್ವರ್ಕ್ ಇಪ್ಪುಂಡು. ಅಂಚ ಪೂರ ಸಮಸ್ಯೆ ಸಮಸ್ಯೆ ನೆಟ್ವರ್ಕ್ ಸಮಸ್ಯೆ ಅಂಡಲ ಲೈವ್ ಮಲ್ಪುನು.
ಅಂದ್ ಬೊಕ್ಕೊಂಜಿ ಏನಂತ ಕುಕ್ಕಿಂಗ್ ಅಂದ್ ಪನ್ಪಿನಿತ್ತೆ, ಕುಕ್ಕಿಂಗ್ಲ ಆತು ಬೇಲೆದ ಸುಲಭ ಬತ್ತು ವಿಡಿಯೋ ಶೂಟ್ ಮಲ್ಪಿನಿ. ಒರ ಕಂಟಿನ್ಯೂ ಆದ್ ವಿಡಿಯೋ ಮಲ್ಪರ ಆಪುಜಿ ಜನರ್ದ್ ಪಂಡ ಒಂದಿನ ಗ್ಯಾಪ್ ಆಪುಂಡು ಅಂಚ.
ಲೈವ್ ಬತ್ತಿನ ಒಂಜಿ ಮಸ್ತ್ ಖುಷಿ ಆಪುಂಡು, ಒಂಜಿ ಟೆನ್ಷನ್ ಪೂರ ಒಂಜಿ ದೂರ ಆಪುಂಡು. ದಾಯೆ ಪಂಡ ಲೈವ್ ಬರ್ಪೆರ್. ಇತ್ತೆ ಕೆಲವು ಡೈಲಿ ಬರ್ಪುನಕ್ಲು ಉಲ್ಲೆರ್, ಅಕ್ಲು ಡೈಲಿ ಬರ್ಪೆರ್, ಪಾತೆರೊಂದು ಕಮೆಂಟ್ ಪಾಡೊಂದು ಪೂರ ಇಪ್ಪೆರ್. ಒಂಜಿ ಖುಷಿ ಆಪುಂಡು ಲೈವ್ ಮಲ್ಪರ್ಲ, ಟೈಮ್ ಪೋಯಿನನೆ ಗೊತ್ತಾಪುಜಿ ಅವು ಒಂಜಿ. ಬೊಕ್ಕ ದಾದ ಅಂದ್ ಪಂಡ ಎಂಕುಲು ವಿಡಿಯೋ ಅಪ್ಲೋಡ್ ಮಲ್ಪರ ಮೂಲು ಬಾರಿ ಕಷ್ಟ, ಇಲ್ಲಡ ಆಪುನೇ ಇಜ್ಜಿ.
ಅಂದ್ ಮಸ್ತ್.
ಮೊಬೈಲ್ ಪತ್ತೊಂದು ಪೋಡೆ, ಓಲ್ ಪೇಂಟೆ ಮೇನೆ ಪೋಡೆ ಆಪುಂಡು.
ಬೊಕ್ಕ ಒಂಜಿ
ಅಪ್ಲೋಡ್ ಮೂಲ ಆಪುಜಿ.
ಯಾರ ಒಂಜಿ ವಿಷಯ ಪನ.
ಅಂಚ ಪೂರ ಆವೊಂದುಂಡಿತ್ತೆ.
ಬೊಕ್ಕ ಎನ್ನ ದೀಪೆರ್ ಯೂಟ್ಯೂಬ್ ಮಲ್ತ್ನಕ್ಲು ಖುಷಿ ಟಿಪ್ಪೆರ್ ನೆಮ್ಮದಿ ಅವರು ಬೊಕ್ಕಡೆ ಅವು ಪಂಡ ಟೆನ್ಷನ್ ಜಾಸ್ತಿ ಯೂಟ್ಯೂಬ್ ಮಲ್ತಿ ಬೊಕ್ಕ ದಯಮಲ್ನೆಗೆ ಟೆನ್ಷನ್ ಇಪ್ಪುಂಡು. ಅದೇ ವೀಡಿಯೋ ಪಾಡು, ಶಾರ್ಟ್ ಪಾಡು, ಲೈವ್ ಮಲ್ಪುಡು, ನೆಟ್ವರ್ಕ್ ಇಜ್ಜಿನ ಅವ್ಲ ಪ್ರಾಬ್ಲಮ್, ವೀಡಿಯೋ ಪಾಡ್ದಿನ ಅವ್ಲೊಂಜಿ ಟೆನ್ಷನ್, ವಾಚರ ಒಂಜಿ ಯೂಸ್ ಪೋಜಿನ ಅವ್ಲೊಂಜಿ ಟೆನ್ಷನ್, ಪ್ರತಿ ಒಂಜಿ ಬಗೆಲ ಟೆನ್ಷನ್ ಇಪ್ಪುಂಡೆ ಯೂಟ್ಯೂಬರ್ ನಕ್ಲೆಗ್. ಯೂಟ್ಯೂಬರ್ ಪಂಡ ಆತ ಸುಲಭದ ಬೆಲೆ ಅತ್ತು. ಎಚ್ಚಡಕ್ಕೆಲ್ಲ ಯೂಟ್ಯೂಬರ್ ನಕ್ಲೆ ಅಕ್ಲೆನ ಸಮಸ್ಯೆ ಇಪ್ಪುಂಡೆ ಅಂಚ.
ಇತ್ತೆ ಪನ್ನ ವೀಡಿಯೋ ಮಲ್ಪೊಡು, ಪಿದೈ ಪೋದು ವೀಡಿಯೋ ಮಲ್ಪೊಡ, ಮುಜುಗರ ಬುಡೋಡು, 10 ಜನ ಎದುರು ವೀಡಿಯೋ ಮಲ್ಪೊಡು, ವೀಡಿಯೋ ಆವೊಡು ನಮಕ್. ಆತು ಪೂರ ಟೆನ್ಷನ್ ಇಪ್ಪುಂಡು ಯೂಟ್ಯೂಬರ್ನಕ್ಲೆ ಪ್ರತಿ ಊರಿಗೆ. ನಮಕ್ ಪ್ರತಿ ಊರಿಯನಲ್ಲ ಲೈಫ್ ಒಂದು ಪ್ರಶ್ನೆನೆ. ಬೊಕ ಇನ್ನೇನ ಪಂಡ ಕೆಲವು ಎಡ್ಡೆ ಜನಕ್ಲು ಇಪ್ಪೆರ್, ಆಲ್ ಜನಕ್ಲು ಇಪ್ಪೆರ್ ಆದಿಷ್ಟ.
ಕೆಲವು ಕೆಲವು ಕಮೆಂಟ್ ಪಾಡ್ನ ದಾದ ಅಂದಿಜ್ಜಿ ನೆಗೆಟಿವ್ ಕಮೆಂಟ್, ಕೆಲವು ಪಾಸಿಟಿವ್ ಕಮೆಂಟ್, ಎಡ್ಡೆ ಕಮೆಂಟ್ ಬರ್ಪುಂಡು.
ಯೂಟ್ಯೂಬ್
ಐಕ್ ಪೂರ ನಮ್ಮ ತಾಳ್ಮೆ ಕಲೆ ಬಲ್ಲಿ. ಕಮೆಂಟ್ ಮಲ್ಪನಾಗ ಮಲ್ತೊಂದಿಪ್ಪೆರ್ ಅಂಚ ಅವು ಪೂರ ದುಂಬುದ ವಿಡಿಯೋ ಎಲ್ಲ ಪಂತುಂಡು.
ಅತಿ ಆತ ಯೂಟ್ಯೂಬ್ ಮಲ್ತಿಬಾಗ ಅವು ಪೂರ ಸಮಸ್ಯೆ ಆಪುಂಡು ಒಂದು ಆಪುಂಡು, ಸಮಸ್ಯೆ ಆಪುಂಡು. ಕೆಲ ಜನ ಪಾತೆರ್ಜಿಂಡಲ ಬೇತೆ ರೀತಿ ಎನ್ನಿ ಬೇರೆ ಅಕ್ಲ ನಮಕ್ ಅಕ್ಲ ಟೆನ್ಷನ್ ಇಪ್ಪುಂಡು. ಪ್ರತಿ ಒರಿ ಆಗ್ಲಿತ್ತೆ ಯೂಟ್ಯೂಬ್ ಮಲ್ತಿಬಾಗ ಟೆನ್ಷನ್ ಇಪ್ಪುಂಡು. ಅವೊಂದ್ಸತಿ ಕೆಲವೊಂದ್ಸತಿ ಓಪನ್ ಅದು ಪನರೆ ಅಪ್ಪುಜಿ ಅಂಚ. ಬೊಕ್ಕಿತೆ ಇರು ಪನ್ಪೆರೆ ಐಕ್ ಪೂರಲ ಬೋಡಾಪ್ ನಮಕ್ ಖುಷಿಲ ಬೋಡು, ಬೇಜಾರ್ಲ ಬೋಡಾಪ್. ಒಂದೊಂದು ಟೈಮ್ ಖುಷಿತ ವಿಷಯ ಇಪ್ಪುಂಡು ಯೂಟ್ಯೂಬ್ ಮಲ್ತಿ ಬೊಕ್ಕ, ಬೇಜಾರ್ ವಿಷಯ ಇಪ್ಪುಂಡು. ಅಂಚ ಎನ್ನೊಂಜಿ ಅನಿಸಿಕೆ, ಒಂಜಿ ವರ್ಷದ ಅನಿಸಿಕೆ ಪನೊಲಿ ಎನ್ನ. ಬೊಕ್ಕೊಂತೆ ಖುಷಿ ಆಪುಂಡು ಎಂಕ್ ಪಂಡ ಕೆಲವೊಂದು ಸರ್ತಿ ಪಾತೆರ್ ಬರ್ತಾರೆ ನಮ್ಮ ಫ್ಯಾಮಿಲಿ ದಕ ಬತ್ತ ಫ್ಯಾಮಿಲಿ ಇಪ್ಪುಜೆರ್ ಆ ನಮ್ನಿ ಕೇನ್ವೇರ್ ಮೆಸೇಜ್ ಮಲ್ತದು ಈರ್ನ ಲೈವ್ ಇತ್ತುಜಾ, ಆ ಪೂರ ಖುಷಿ ಆಪುಂಡು ಎಂಕ್ ಏನಾರ ಅಂಚ ಪೂರ.
ಅವೇ ಐತೆ ಪಂಡ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಲ್ತು 1 ಇಯರ್ ಕಂಪ್ಲೀಟ್ ಆಂಡ್ ನಿಕ್. ಇಂಚನೆ ಇತ್ತ ಇದನ್ನೆಟ ಏತ್ ಪೂರ ಈತ್ ಜನ ಸಪೋರ್ಟ್ ಮಲ್ದೇರ, ನನ್ನಲ ಅಂಚನೆ ನಿಕ್ಲೆನ ಸಪೋರ್ಟ್ ಇಪ್ಪಾಡು ಚಾನೆಲ್ ದ ಮಿತ್ತ್, ಅಂಚನೆ ಎಂಕಲ್ನ ಮಿತ್ತುಲ.
ಐನತ್ ಬೇಗ ಮೊನಿಟೈಸ್ ಆಡ್ ಎಂಕಲ್.
ಆನೆ ಆಯ್ತು ಬೇಗ ಮಾನಿಟೈಸ್ ಆಪಿಲೆಕ ಒಂಜಿ ಸಪೋರ್ಟ್ ಮಲ್ಪುಲೆ.
ನಿಕ್ಲ ಸಪೋರ್ಟ್ ಏಪಲ ಇಂಪಾರ್ಟೆಂಟ್.
ಸಪೋರ್ಟ್ ಏಪಲ ಇಂಚನೆ ಇಪ್ಪಾಡು. ಇತ್ತೊರ್ತು ಒಂಜಿ ವರ್ಷ ಐನೆ ಆತೆ ಮಸ್ತ್ ಜನ ಸಪೋರ್ಟ್ ಮಲ್ದಾರ, ನನ ದುಂಬುಗುಲ ಸಪೋರ್ಟ್ ಮಲ್ತೊಂದಿಪ್ಪುಲೆ.
ಎಂಗ್ಲಡಲ ಪಾತೆರ್ನ ಮಿಸ್ಟೇಕ್.
ಮಿಸ್ಟೇಕ್ ಆದ್ ಹೆಚ್ಚು ಕಮ್ಮಿ ದಾಲ ಆದಿಪ್ಪು, ಬೇರೆಗ್ಲ ಬೇಜಾರಾದಿಪ್ಪು, ಐಕ್ ಪೂರ ಕ್ಷಮೆ ಇಪ್ಪಾಡು.
ನಮ್ಮ ನಮ್ಮ ಒಂಜಿ ಫ್ಯಾಮಿಲಿ ಇತ್ತಲ್ಲ ಕದ, ಒಂಜಿ ಕಷ್ಟ ಸುಖ ಶೇರ್ ಮಲ್ತೊನ್ನಾಡು. ಪ್ರತಿ ಒಂಜಿ ಒಂಜಿ ತಪ್ಪುಲ ಪಂದಿತ್ತನಲ್ಲ ಕ್ಷಮಿಸಲಿ, ಸಾರಿ ನಿಕ್ಲೆಡ. ಅಂಚ ಎರೆಗ್ಲ ಎಂಗ್ಲ ಬೊರ್ಚ ನಾನು ಎಪ್ಪು ಜಾಂಡಲ ಲೈಗುಡು ಎರೆಗಾಡ್ ಮೆಸೇಜ್ ಡಾಡ್ ಐಕ್ಕೋಸ್ಕರ.
ಅತ್ತೆ ಕಮೆಂಟ್ ಅಂಚನೆ ಏರ್ ಕಮೆಂಟ್ ಮಲ್ಪೆರಾಗ್ಲೆ ರೀಪ್ಲೈ ಮಲ್ಪುವನೆ. ಒಂಜಿ ದಿನ ರಡ್ಡ್ ದಿನ ಹೆಚ್ಚು ಕಮ್ಮಿ ಆವ ಅಂಡ ಅವೇನ್ ತೂದು ರೀಪ್ಲೈ ಮಲ್ಪುವನೆ.
ಎಂಗ್ಲಲ್ಲ ಅವರ ಪ್ರಾಬ್ಲಮ್ ಇಪ್ಪು ಇಂಚನೆ ಕಿನ್ಯ ಬಾಲೆಪ್ನ ಚೂರು ಸಮಸ್ಯೆ ಇತ್ತಂಡ ಅವಳೊಂದು ರೀಪ್ಲೈ ಮಲ್ಪರೆ ಆಪುಜಿ, ಬೇಜಾರ್ ಮಲ್ತನೊಚ್ಚಿ. ನಿಕ್ಲೆಗ್ ರೀಪ್ಲೈ ಮಲ್ಪುವನೆ. ಒಂಜಿ ರಡ್ಡ್ ದಿನ ಮಿಸ್ಟೇಕ್ ಆಂಡಲ್ಲ ಒಂಜಿ ವೇಳೆ ಹುಷಾರಿಪ್ಪಾಡ ಹುಷಾರಿಪ್ಪಂದಿಲ್ಲ ಅದ.
ಇತ್ತೆ ಏರ್ ಪೂರ ಫಸ್ಟ್ ಟೈಮ್ ಎಂಕಲ್ನ ವಿಡಿಯೋ ತೂವೊಂದುಲ್ಲರ, ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ.
ನಿಕ್ಲ ಸಪೋರ್ಟ್.
ಸಪೋರ್ಟ್ ಒಂಜಿ ಇಪ್ಪಡ್ ಇಂಚನೆ. ನನಗ್ಲ ನನ್ನ ದುಂಬುಗುಲ ಇಂಚನೆ ಸಪೋರ್ಟ್ ಮಲ್ಪಲೆ.
ಲೈಫ್ ಲಾಂಗ್.
Okay, boy.
Bye.
ಮಾತೆರೆಗ್ಲ boy. Next video ತಿಕ್ಕ, boy.
Boy.